ನೋಡಿ, ಇದೇ ಟರ್ನಿಂಗು ನೋಡ್ಕೊಳ್ಳಿ ಹೆಂಗೆ. ಆ ನೋಡಿ, ಬಿಡ್ತಾ ಇಲ್ಲ. ಈ ರೋಡಲ್ಲಿ ಹೋಗ್ಬೇಕು ನಾವು. ಇಲ್ಲಿ ಪೊಲೀಸರು ಬಿಡ್ತಾ ಇಲ್ಲ, ನೋಡಿದ್ರಲ್ಲ. ಈಗ ಮತ್ತೆ ಬಳಸ್ಕೊಂಡು ಬಳಸ್ಕೊಂಡು ಬರಂಗಾಯ್ತು.
ಎಲ್ಲ ಊಟ ಮಾಡಿದ್ರಾ? ಎಲ್ಲ ಚೆನ್ನಾಗಿದ್ದೀರಾ? ಹಾ ಹ್ಮ್ ಏನ್ರಿ ಸ್ಮೈಲು. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಹೋದ್ ವಿಡಿಯೋ ನಾವು ನಂಜನಗೂಡಲ್ಲಿ ಎಂಡ್ ಮಾಡಿದೀವಿ. ಇವಾಗ ಕರೆಕ್ಟಾಗಿ ಗುಂಡ್ಲುಪೇಟೆಯಲ್ಲಿ ಗಾಡಿ ನಿಲ್ಸಿದೀವಿ. ಅಂದ್ರೆ ಸ್ವಲ್ಪ ಅಮೌಂಟ್ ಡೆಪಾಸಿಟ್ ಮಾಡ್ಕೊಬೇಕಿತ್ತು ಅನ್ನೋ ಕಾರಣಕ್ಕೋಸ್ಕರ. ನಮ್ಮ ಸ್ವಾಮಿಗಳೆಲ್ಲ ಕಾಫಿ ಗೀಫಿ ಎಲ್ಲ ಕುಡಿತವ್ರೆ ನೋಡ್ರಿ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ ವಿಡಿಯೋ. ಇವಾಗ ಹೆಂಗೆ ಏನಂತ ಅಂತ ವಿಡಿಯೋದಲ್ಲಿ ನೋಡ್ತೀರಾ. ಸ್ವಾಮಿಗಳು ಮಾತಾಡ್ಬೇಕು ಅಂತಿದ್ರು, ನಾವೇನು ಹೇಳಿಲ್ಲ. ನಾವು ಮಾತಾಡ್ತೀವಿ ಸ್ವಾಮಿ ಅಂತಂತಿದ್ರು. ಮಾತಾಡ್ಸ್ತೀನಿ ಆಮೇಲೆ ಏನು ಎತ್ತ ಅಂತ ನೀವು ನೋಡ್ತೀರಾ ವಿಡಿಯೋದಲ್ಲಿ. ನೋಡ್ರಿ, ಇವಾಗ ಪ್ರೆಸೆಂಟ್ ನಾವು ಗುಂಡ್ಲುಪೇಟೆಯಲ್ಲಿ ಇದ್ದೀವಿ. ಎಲ್ಲ ಸ್ವಾಮಿಗಳು ಕಾಫಿ ಕುಡಿಯೋಕೆ ಹೋಗಿದ್ದಾರೆ ನೋಡ್ರಿ, ಕಾಣ್ತಿದಾರಾ? ಎಲ್ಲ ಕಾಫಿ ಕುಡಿಯೋಕೆ ಹೋಗೋರೆ. ನಾವು ಸ್ವಲ್ಪ ಕಾಫಿ ಗೀಫಿ ಕುಡ್ಕೊಂಡು ಹೊರಡ್ಬೇಕಾದ್ರೆ ಹೊರಡೋಣ. ಹೋಗ್ತಾ ಹೋಗ್ತಾ ನೀವು ವಿಡಿಯೋ ಏನು ಎತ್ತ ಅಂತ ನೋಡ್ತೀರಾ. ವಿಡಿಯೋ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಮುಂದೆ ಒಳ್ಳೊಳ್ಳೆ ವ್ಲಾಗ್ಗಳು ಬರುತ್ತೆ. ಬನ್ರಿ, ಮುಂದೆ ಸಿಗೋಣ. ಫ್ರೆಂಡ್ಸ್ ನೋಡಿ, ನಮ್ಮ ಈ ಟ್ರಿಪ್ಪಲ್ಲಿ ಬಂದ್ರೆ ಸ್ವಾಮಿಗಳು ಮಾತಾಡ್ತಾರಂತೆ, ಮಾತಾಡ್ಸೋಣ ಸ್ವಾಮಿ.
ಸ್ವಾಮಿ ಈಗಷ್ಟೇ ನಂಜನಗೂಡು ಬಿಟ್ಟು ಇನ್ನೇನು ಗುಂಡ್ಲುಪೇಟೆ ಚೆಕ್ ಪೋಸ್ಟ್ ಹತ್ರ ಹಿಂದೆ ಇದ್ದೀವಿ.
ಏನ್ ಹಾ ಹಾ
ಈಗ ಗುಂಡ್ಲುಪೇಟೆ ಹತ್ರ ಇದ್ದೀವಿ. ನಮ್ಮ ಜರ್ನಿ ಅವಾಗಲಿಂದ ಮಾಡ್ಕೊಂಡ್ ಜರ್ನಿ ಇಲ್ಲ, ಇನ್ ಮುಂದೆ ಮಾಡ್ಕೊಂಡು ಹೋಗೋದು ನಮ್ಮ ಜರ್ನಿ.
ಹಾ ಹಾ
ಸ್ವಾಮಿ ಅಯ್ಯಪ್ಪರು ಇದೇ ತರ ನಮ್ಮನ್ನ ಅಲ್ಲಿವರೆಗೂ ನಡ್ಸ್ಕೊಡ್ಲಿ ಅಂತ ಅಯ್ಯಪ್ಪರೆಲ್ಲ ಕೇಳ್ಕೊತೀವಿ. ಹಂಗೆ ಹೇಳ್ಬೇಕು ಅಂದ್ರೆ ನಮ್ಮ ಡ್ರೈವರ್ ಸ್ವಾಮಿಗಳು ಪರವಾಗಿಲ್ಲ, ನಮ್ಗೆ ಅಡ್ಜಸ್ಟ್ ಆದ್ರು. ನಾವೇನೇ ಒಂದು ಸಣ್ಣ ತಪ್ಪ ಅಂದ್ರೂ ಸಹಿಸ್ಕೊಂಡು ಎಲ್ಲ ನಮ್ ರೆಡಿ ಮಾಡ್ಕೊಂಡು ಜೊತೆ ಕರ್ಕೊಂಬತ್ತವ್ರೆ. ಮುಂದೆ ಇನ್ನ ಮುಂದಿನ ವಿಡಿಯೋದಲ್ಲಿ ಎಲ್ಲ ತರ ನೋಡಿರುವಂತೆ ಮುಂದೆ ಆಗ್ತಾ ಇರ್ತೀವಿ.
ನೋಡಿ, ನಮ್ಮ ಸ್ವಾಮಿಗಳೆಲ್ಲ ಎಲ್ಲ ಕಾಫಿ ಕುಡಿತಾರೆ, ಎಲ್ಲ ಸುತ್ತ ನಿಂತಾರ ಸ್ವಾಮಿಗಳು. ಆಯ್ ಮಾಡ್ರಿ ಸ್ವಾಮಿ ಎಲ್ರು. ನೋಡಿ ಎಲ್ಲ ಸ್ವಾಮಿಗಳು. ಬನ್ರಿ, ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಸ್ವಾಮಿಗಳು ಮಾತಾಡ್ಸೋಣ, ಎಲ್ರದ್ದು ಎಕ್ಸ್ಪೀರಿಯನ್ಸ್ ಕೇಳೋಣ, ಹೆಂಗಿರುತ್ತೆ ಏನಂತ. ತಮಿಳ್ನಾಡು ಟ್ರಿಪ್ ಮಾತಾಡ್ರಿ ಆಯ್ತು,
ಮಾತಾಡ್ರಿ
ಮಾತಾಡ್ರಿ ಆಯ್ತು, ನಾಚ್ಕೋಬೇಡ್ರಿ.
ನಾಚ್ಕೋತಾರ ಸ್ವಾಮಿ ಅವ್ರು, ಮಾತಾಡ್ತಾ ಇಲ್ಲ. ಇಲ್ಲಿ ಇನ್ನ ಮುಂದ್ಗಡೆ ಐತೆ.
ಬನ್ರಿ ಮುಂದೆ ಎಲ್ಲಾ ಸ್ವಾಮಿಗಳನ್ನ ಮಾತಾಡಿಸ್ತೀವಿ ನಾವು.
ಒಳ್ಳೆ ಚೆನ್ನಾಗಿ ಹೋಯ್ತಾ ಇದೀವಿ, ಚೆನ್ನಾಗಿ ಮಾಡ್ತೀವಿ.
ಹಾ
ಒಳ್ಳೆ ಡ್ರೈವರ್, ಒಳ್ಳೆ ಸ್ವಾಮಿ, ನಾವು ಒಳ್ಳೆಯವ್ರು, ಎಲ್ಲ ಒಳ್ಳೆಯವ್ರು, ತಮ್ಮ ಒಳ್ಳೆಯವ್ರು ಸ್ವಾಮಿ, ಎಲ್ಲ ಒಳ್ಳೆಯವ್ರೆ.
ನಮ್ಮ ಬಂದಿರೋ ಸ್ವಾಮಿಗಳೆಲ್ಲ ಒಳ್ಳೆಯವರೇ, ಎಲ್ಲ ಒಳ್ಳೇದಾಗಲಿ. ಸ್ವಾಮಿ ಶರಣಮಯ್ಯಪ್ಪ.
ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಸ್ವಾಮಿಗಳೆಲ್ಲ ಕಾಫಿ ಗೀಫಿ ಕುಡಿಯಕ್ಕೆ ನಿಲ್ಸಿದ್ದೇವೆ. ಈಗ ಬನ್ರಿ, ಮುಂದೆ ಸಿಗೋಣ. ಫ್ರೆಂಡ್ಸ್, ಅಲ್ಲಿಂದ ಬರ್ಬೇಕಾದ್ರೆ ಯಾವ ಥರ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವಾಗ ಪ್ರೆಸೆಂಟ್ ನಾವು ಕೇರಳ ಚೆಕ್ ಪೋಸ್ಟಲ್ಲಿ ಇದ್ದೀವಿ ನೋಡಿ. ಈಗ ಅಲ್ಲೇ ಎಂಟ್ರಿ ಮಾಡ್ಸೋಕೆ ಹೋಗಿದ್ದಾರೆ ಅಣ್ಣ. ಇವಾಗ ಅಲ್ಲಿ ಗುಂಡ್ಲುಪೇಟೆಯಲ್ಲಿ ಜೆರಾಕ್ಸ್ ಇಸ್ಕೊಂಡೆ. ಇವಾಗ ಚೆಕ್ ಪೋಸ್ಟಲ್ಲಿ ಇದ್ದೀವಿ. ಸ್ವಾಮಿಗಳೆಲ್ಲ ಕೆಳಗೆ ಬಂದರು. ಯಾಕಂದ್ರೆ ಯಾವ ಸ್ವಾಮಿಗಳು ಮುಂದೆ ಮೂರು, ನಾವು ಒಟ್ಟು ನಾ ಐದು ಜನ ಇದ್ದೀವಿ ಮುಂದೆನೆ. ಸ್ವಾಮಿಗಳೆಲ್ಲ ಫಾರೆಸ್ಟ್ ನೋಡಬೇಕು, ಪ್ರಾಣಿಗಳು ನೋಡಬೇಕು ಅಂತಂದ್ರು. ಇನ್ನೊಂದೇನು ಅಂತಂದ್ರೆ ಬೇರೆ ಟ್ರಿಪ್ಗಳಲ್ಲಿ ಪ್ರಾಣಿಗಳೇ ಕಾಣ್ತಿರ್ಲಿಲ್ಲ, ಅಂದ್ರೆ ಆನೆಗಳಾಗಿರ್ಬೋದು, ಜಿಂಕೆಗಳಾಗಿ. ಈ ಟ್ರಿಪ್ಪಲ್ಲಿ ಪರವಾಗಿಲ್ಲ, ಸ್ವಾಮಿಗಳ ಅದೃಷ್ಟ ಏನೋ, ಆನೆಗಳು ಮತ್ತೆ ಜಿಂಕೆಗಳು ಕಾಣಿಸ್ತು.
ಹಾ, ಅದೇ ನಿಂತಿದ್ದಾವ ಸ್ವಾಮಿ
ನೋಡೆಲ್ಲ ಸ್ವಾಮಿಗಳೆಲ್ಲ ಜೋರಾಗಿ ಕಿರ್ಚ್ತಾ ಇದ್ರು ಪ್ರಾಣಿಗಳನ್ನ ನೋಡ್ಬಿಟ್ಟು. ಇವಾಗ ಇಲ್ಲಿಂದ ಎಂಟ್ರಿ ಮಾಡ್ಸೋದ್ಬಿಟ್ಟು ಡೈರೆಕ್ಟ್ ಹೊರಡೋಣ ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಈಗ ಆಲ್ಮೋಸ್ಟ್ ಬಂದಿದೀವಿ. ಇಲ್ಲೊಂದೇನು ಅಂತಂದ್ರೆ ಬಂದಾಗಿಂದ ಇಲ್ಲಿ ಒಳಗಡೆ ಸಿಟಿ ಒಳಗಡೆ ಬಿಟ್ಬಿಡ್ತಾನೆ. ಸಿಟಿ ಅಂದ್ರೆ ಒಳಗಡೆ ಬಿಡಲ್ಲ, ಇಲ್ಲಿ ಲೆಫ್ಟ್ ಎತ್ಕೊಂಡು ನಾವು ಸಿಟಿ ಬಂದು ಇಲ್ಲಿ ಒಳಗಡೆ ಎತ್ಕೊಬೇಕು. ಹಂಗೆ ಸ್ಟ್ರೈಟ್ ರೋಡ್ ಬರುತ್ತೆ, ಬಿಡಲ್ಲ. ಯಾಕಂದ್ರೆ ಅವಾಗಿಂದನೂ ಅಷ್ಟೇ ಸುಮಾರು ಒಂದು ನಲ್ವತ್ತೈವತ್ತು ವರ್ಷದಿಂದನೂ ಬಿಡಲ್ಲ ಅವನು. ನಾವು ಹುಟ್ಟಿಲ್ಲ, ಬಟ್ ನಮ್ಗೆ ಗೊತ್ತಿರೋದು ನಾವ್ ಹೇಳ್ತಿದೀವಿ. ನೋಡ್ರಿ, ಬರೀ ಈ ಕಡೆ ಬತ್ತು ಅಂದ್ರೆ ಬರೀ ಟ್ರಾಫಿಕ್ಗಳೇ ಜಾಸ್ತಿ. ಇಲ್ಲಿಂದ ಏನಲ್ಲ, ಎಲ್ಲ ಗೌರ್ಮೆಂಟ್ ಗಾಡಿಗಳೆಲ್ಲ, ಎಲ್ಲ ಪ್ರೈವೇಟ್ ಗಾಡಿಗಳು ಎಲ್ಲಿ ಬೇಕಲ್ಲಿ ನಿಲ್ಸ್ಕೊಂತ ಇರ್ತಾರೆ ನೋಡ್ರಿ. ಅವರಿಂದನೇ ಸ್ವಲ್ಪ ಟ್ರಾಫಿಕ್ ಹಾಳಾಗ್ಬಿಡುತ್ತೆ ನೋಡಿ, ಈ ತರ ಪ್ರೈವೇಟ್ ಗಾಡಿಗಳ ತರ. ನೋಡ್ರಿ ಇವ್ನು ಹೆಂಗ್ ನುಗ್ತಾವ ನೋಡ್ರಿ, ಏನನ್ನಮ್ಮ ಅವನ್ಗೆ ಇಂಥ ಕಲಾವಿದ್ರಿಂದ ನೋಡ್ರಿ ಎಲ್ಲ ಒಳ್ಳೇದಾಗೋದು. ಕೇಳೋದಲ್ಲಿ ಇಂಥ ಬತ್ತಾ ಮಾತ್ಗಳು ಏನೋ ಮಾಡಕ್ಕಾಗಲ್ಲ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ. ಇವಾಗ ನಾವು ಫೈನಲ್ ಆಗಿ ಘಾಟ್ ಸೆಕ್ಷನ್ ಬಂದ್ವಿ ಕ್ಯಾಲಿಕಟ್ಗೆ. ಕ್ಯಾಲಿಕಟ್ ಅಂದ್ರೆ ಆಲ್ಮೋಸ್ಟ್ ಒಂದು ಅರ್ಧ ಬಂದಿದ್ದೀವಿ ನೋಡ್ರಿ. ಇವಾಗ ಕೆಳಗಡೆ ಇಳಿದಾಗ ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಇಲ್ಲೇ ಇಷ್ಟೊಂದು ಬಿಸಿಲೈತೆ, ಕೆಳಗಡೆ ಇಳಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಬಿಸಿಲು ಇರುತ್ತೆ. ಕೆಳಗಡೆ ಜಾಮ್ ಆಗಿರೋ ಥರ ಐತೆ, ಅಂದ್ರೆ ಮೇಲ್ಗಡೆ ಗಾಡಿಗಳು ಹೋಗ್ತೈತಲ್ಲ. ಇನ್ನೊಂದು ಏನಂದ್ರೆ ಕ್ಯಾಲಿಕಟಲ್ಲಿ ಎಲ್ಲ ಮರ ಗಿಡಗಳೆಲ್ಲ ಕಡ್ದಾಕ್ತವ್ರೆ, ಅದೊಂದು ಬೇಜಾರು. ಈ ಬಸ್ಸವನಂತೂ ಅವಾಗಿಂದ ಯಪ್ಪ ತಗೊಂತಾನೆ ತಗೊಂತಾನೆ heavy long cut, very long cut ಎತ್ಕೊಂತಾನೆ ನೋಡ್ರಿ. ವೆದರ್ ಮಾತ್ರ ನೋಡಕ್ ಅಲ್ಟಿ ಆಗೈತೆ ಅನ್ಕೊಳ್ರಿ. ವ್ಯೂ ನೋಡ್ರಿ ಹೆಂಗಿದೆ. ಬನ್ರಿ ಹೋಗ್ತಾ ಸಿಗೋಣ ಕ್ಯಾಲಿಕಟ್ ಇಲ್ದಿ. ನೋಡ್ರಿ ಫುಲ್ ಕ್ಯಾಲಿಕಟಲ್ಲಂತೂ ಮರ ಗಿಡ ಎಲ್ಲ ಕಡ್ದು ಎಸಿತವ್ರೆ. ಒಂದ್ ಬೇಜಾರಾಗ್ತೈತೆ ಅನ್ಕೊಳ್ರಿ ಮಾತ್ರ. ಆಲ್ಮೋಸ್ಟ್ ಇಲ್ಲ ಅಂದ್ರು ಒಂದು ಒಂದೂವರೆ ಕಿಲೋಮೀಟರ್ ಹತ್ರ ರೋಡಿಗೆ ಬಂದೈತೆ ಅಂತನೋ ಏನೋ ಗೊತ್ತಿಲ್ಲ ನೋಡ್ರಿ, ಎಲ್ಲ ಉಳ್ಸಾಕ್ಬಿಟ್ಟವ್ರೆ, ಎಲ್ಲ ಕಿತ್ತಿ ಕಾಡ್ದು ಎತ್ತಾಕ್ತವ್ರೆ ಮಾತ್ರ ಮರಗಳನ್ನ. ಇಲ್ಲೇ ಕರೆಕ್ಟಾಗಿ ಗಾಳಿ ಬೀಸಲ್ತು, ಅದ್ರಲ್ಲಿ ಬೇರೆ ಮರ ಗಿರೆಲ್ಲ ಕಡ ಕಡ್ದು ಹಚ್ತವ್ರೆ. ಅದೇನ್ ಗತಿನ ಏನೋ ನೋಡ್ರಿ. ಒಂದು ಒಳ್ಳೆ ಕೆಳಗಡೆ ಮಾತ್ರ ಒಳ್ಳೆ ವ್ಯೂ ಕಾಣತ್ತೆ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಗೈಸ್ ನೋಡಿ, ನಾವು ಘಾಟ್ ಸೆಕ್ಷನ್ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಬಂದ್ವಿ. ಅಂದ್ರೆ ಒಂದು ಒಂದ್ ಇಪ್ಪತ್ತು ಕಿಲೋಮೀಟರ್ ಮುಂದೆ ಬಂದ್ವಿ. ಕ್ಯಾಲಿಕಟ್ ಮುಗಿಯಕ್ಕೆ ಇನ್ನೊಂದು ಇಪ್ಪತ್ತು ಕಿಲೋಮೀಟರ್ ಐತೆ. ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಸ್ಬಿಡ್ತು ಅನ್ಕೊಳ್ರಿ. ಇಲ್ಲೆಲ್ಲೋ ಇವನ್ ಬೇಜಾರ್ ಏನು ಅಂತಂದ್ರೆ ಇಲ್ಲೆಲ್ಲೋ ವೆಜ್ ಹೋಟ್ಲುಗಳೇ ಇಲ್ಲ ಅನ್ಕೊಳ್ರಿ. ವೆಜ್ ಹೋಟ್ಲುಗಳು ಅವೇ, ಬಟ್ ಏನು ಅಂತಂದ್ರೆ ಎಲ್ಲ ಬಾಕ್ಲು ಬರೀ ನಾನ್ ವೆಜ್ ನಾನ್ ವೆಜ್ ಹೋಟ್ಲುಗಳೇ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತೈತೆ ಅನ್ಕೊಳ್ರಿ ಮಾತ್ರ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಟ್ಟೈತೆ. ಮುಂದೆ ಎಲ್ಲಾದ್ರೂ ಸ್ನ್ಯಾಕ್ಸ್ ತಗೊಂಡು ತಿನ್ಕೋಬೇಕು ನೋಡ್ರಿ. ಎಲ್ಲ ಸ್ವಾಮಿಗಳು ಅದೇ ಇದ್ ಮಾಡ್ತಾರೆ ಎಲ್ಲ. ಮತ್ತೆ ಮಕ್ಳು ಸ್ವಾಮಿಗಳು ಅವರು ಹೊಟ್ಟೆ ಹಸಿ ಅಂತ ಇದ್ ಮಾಡ್ತಾರೆ. ಸ್ವಾಮಿಗಳು ಪಾಪ ಅವರು ನಿಲ್ಸಿ ನಿಲ್ಸಿ ಅಂತವ್ರೆ. ನೀರ್ ಹಿಡ್ಕೊಳ್ಳೋಣ ಅಂದ್ರೆ ಅವ್ರ ತಾವ ಕ್ಯಾನ್ ಇಲ್ಲ, ಏನಿಲ್ಲ, ಒಂದು ಹೋಗಪ್ಪ ಒಂದು ಗೊತ್ತಾಗಲ್ಲ. ಇವಾಗ ಬನ್ರಿ ನೋಡ್ರಿ ಹಿಂಗಾಗೈತೆ ಪರಿಸ್ಥಿತಿ ಇವಾಗ. ಎಲ್ಲರೂ ಫಸ್ಟು ಇಲ್ಲೊಂದು ಏನಂದ್ರೆ ಊಟ ಮಾಡೋಣ ಅಂತಂದ್ರೆ ಬರೀ ಕೊಬ್ಬರಿ ಎಣ್ಣೆದು ಇದೊಂದು ತಲೆನೋವು ಇಲ್ಲಿ ಊಟ ಮಾಡೋಕ್ಕೆ. ಅಣ್ಣ ಎಲ್ಲ ಟೈರ್ ಚೆಕ್ ಮಾಡ್ತವ್ರೆ, ಈಟ್ ಗೀಟ್ ಆಗೈತೆ ಏನು ಎತ್ತ ಅಂತೆಲ್ಲ ನೋಡ್ಕೊಂತವ್ರೆ ಕ್ಲೀನಾಗಿ. ಇವಾಗ ಇವಾಗ ಸ್ವಾಮಿಗಳನ್ನ ಹಚ್ಕೊಂಡು ಮುಂದೆ ಹೋಗ್ಬಿಟ್ಟು ಸಿಗೋಣ ಬನ್ರಿ. ಫಸ್ಟು ಹೊಟ್ಟೆಗೆ ಏನಾರು ಹಾಕೊಬೇಕು, ಇವಾಗ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ, ಸುಸ್ತಾಗ್ಬಿಟ್ಟೈತೆ. ಬನ್ರಿ ಮುಂದೆ ಹೋಗ್ತಾ ಹೋಗ್ತಾ ಸಿಗೋಣ. ಫ್ರೆಂಡ್ಸ್ ನೋಡಿ, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿರೋ ಕಾರಣ ನಾವು ಇವಾಗ ಇಲ್ಲೇ ಯಾವ್ದು ಊರು ಅಂತ ಗೊತ್ತಿಲ್ಲ ಹೆಸರು. ಫಸ್ಟು ಹೋಟೆಲ್ಗೆ ಹಾಕೊಂಡು ಫಸ್ಟು ಊಟ ಮಾಡ್ಕೊಂಡ್ವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಟ್ಟಿತ್ತು, ಬೆಳಿಗ್ಗೆ ಮಾಡಿದ ಅಷ್ಟೇ ತಿಂಡಿ. ನೋಡ್ರಿ, ನಾವು ಒಂದೆರಡು ಫ್ರೈಡ್ ರೈಸ್ ತೊಗೊಂಡ್ವಿ, ಫ್ರೈಡ್ ರೈಸ್ ತಿನ್ಕೊಂಡ್ವಿ. ಇವಾಗ ನೋಡಿ ಎಲ್ಲ ಸ್ವಾಮಿಗಳು ಊಟ ಮಾಡ್ತವ್ರೆ. ಹೊಟ್ಟೆ ತುಂಬಿಸ್ಕೊಂಡು ಫಸ್ಟು ಏನೇ ಅಂದ್ರು ನಮಗೆ ಫಸ್ಟು ಹೊಟ್ಟೆಗೆ ಇರಬೇಕು, ಇಲ್ಲ ಆಗಲ್ಲ. ಏನು ಫುಲ್ ಸುಸ್ತಾದಂಗೆ ಆಗ್ಬಿಡುತ್ತೆ ಅನ್ಕೊಳ್ರಿ ಗಾಡೀಲಿ ಕುತ್ಕೊಂಡಾಗ. ಎಲ್ಲ ಸ್ವಾಮಿಗಳು ಊಟ ಮಾಡ್ತವ್ರೆ ನೋಡ್ರಿ. ನಾವು ಇವಾಗ ಊಟ ಆಯಿತು, ಇವಾಗ ಒಂದು ಕಾಫಿ ತರಿಸ್ಕೊಂಡಿದ್ವಿ. ಕಾಫಿ ಗಿಫಿ ಕುಡ್ಕೊಂಡು ಹೊರಡೋಣ ಬನ್ರಿ. ಹೋಗ್ತಾ ಹೋಗ್ತಾ ಸಿಗೋಣ, ಏನೈತೆ ಅಂತ ವಿಡಿಯೋದಲ್ಲಿ ನೋಡ್ತೀರಾ. ಗೈಸ್ ನೋಡಿ, ನಾವು ಅಲ್ಲಿ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಒಬ್ಬೊಬ್ಬ ಯಾರ ಪುಣ್ಯಾತ್ಮ ನೋಡ್ರಿ ಹೆಂಗ್ ಬರ್ತಾವನೆ. ಹಂಗೆ ಅಲ್ಲಿ ತಿಂಡಿ ಗಿಂಡಿ ಎಲ್ಲ, ತಿಂಡಿ ಅಂತೀನಿ, ಊಟ ಮಾಡ್ಕೊಂಡು ಸ್ವಲ್ಪ ತುಂಬಾ ಹೊಟ್ಟೆ ಹಸಿತು ಅಂದ್ಬಿಟ್ಟು ಎಲ್ಲ ಸ್ವಾಮಿಗಳು ಊಟ ಮಾಡ್ಕೊಂಡ್ರು ಅಲ್ಲೇ. ಯಾಕಂದ್ರೆ ಅಡುಗೆ ಮಾಡೋಕ್ಕಾಗಲ್ಲ, ನಾವು ಡೈರೆಕ್ಟ್ ಗುರುವಾಯೂರಿಗೆ ಬರ್ಬೇಕಿತ್ತು. ಇನ್ನು ಏನು ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಇರ್ಬೇಕೇನೋ ಗುರುವಾಯೂರು. ಹತ್ರ ಇದ್ರು ಇದ್ದಿರುತ್ತೆ, ನಮ್ಗೆ ಕರೆಕ್ಟಾಗಿ ಇದು ಮಾಡಿಲ್ಲ ನಾವು. ನೋಡಿ ಚಿಕ್ಕ ರೋಡಲ್ಲಿ ಹೋಗುತ್ತೆ ಎಲ್ಲ ಕಾರ್ಗಳಷ್ಟೇ. ನಾವು ಇನ್ನೂ ರೆಡ್ ಡೌನ್ ಅಲ್ಲಿ ಕನ್ಯಾಕುಮಾರಿಗೆ ಹೈವೇ ಮಾಡಿದಾರಲ್ಲ, ಮಂಗಳೂರು ಟು ಕನ್ಯಾಕುಮಾರಿ, ಅಂದ್ರೆ ಅಲ್ಲಿ ಗುರುವಾಯೂರ್ ಅಷ್ಟೇ ಲಾಸ್ಟ್ ಮಾಡಿರೋದು. ನಾವು ಲೆಫ್ಟ್ ತಗೊಂಡು ಸ್ಟ್ರೈಟ್ ಹೋಗ್ಬೇಕು. ನೋಡ್ರಿ ಅಲ್ಲೇ ಕತ್ಲ ಆಗೋಯ್ತು, ಹತ್ತತ್ರ ಏಳು ಗಂಟೆ ಆಗಿದೆ ಟೈಮು. ಯಾರೋ ಎಲ್ಲ ಶಿಷ್ಯ ಎಲ್ಲ ಒಂದ್ ವೇಳೆ ಹೊಡ್ಕೊಂಡ್ ಬರ್ತಾವ್ರ ತಾಗಿ ನೋಡ್ರಿ. ನಾವು ಹೊರ್ಟ್ ಹೋಗ್ತಾ ಇದೀವಿ ಇವಾಗ ಅಂದವೆ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಫೈನಲ್ ಆಗಿ ನಾವು ಗುರುವಾಯೂರ್ ರೀಚ್ ಆಗಿದೀವಿ. ನಮ್ಮ ಅಣ್ಣಂಗಂತೂ ಫುಲ್ ಟಯರ್ಡ್ ಆಗ್ಬಿಟ್ಟವ್ರೆ. ಇನ್ನೊಂದೇ ನಮ್ಮ ಪಾರ್ಕಿಂಗ್ ಅನ್ನೋದು ಕೇಳಂಗೇ ಇಲ್ಲ ಅನ್ಕೊಳ್ರಿ. ಹೋಸದ ಬಂದಾಗ ಇಲ್ಲೆಲ್ಲ ಏನಾದ್ರು ಮಾಡಿದ್ರಲ್ಲ, ಎಕ್ಸಿಬಿಷನ್ ಮಾಡಿದ್ರಾ? ಹಾ, ಅದೆಲ್ಲ ಫುಲ್ ಗ್ರ್ಯಾಂಡ್ ಆಗಿ ಏನೋ ಫಂಕ್ಷನ್ ಮಾಡಿದ್ರೆ ಎಕ್ಸಿಬಿಷನ್ ಮಾಡ್ಕೊಂಡು ಎಲ್ಲ ಮಕ್ಳುಗಳಿಗೆ. ಇವಾಗ ನೋಡ್ರಿ ಇಲ್ಲಿ, ಇವಾಗ ಇಲ್ಲಿ ಬಂದಿದೀವಿ ನೋಡ್ರಿ. ಪಾರ್ಕಿಂಗ್ ಅಂತೂ ಫುಲ್ ಆಗ್ಬಿಟ್ಟೈತೆ ನೋಡ್ರಿ. ಪಾರ್ಕಿಂಗ್ ಅಂತೂ ಫುಲ್ ಆಗ್ಬಿಟ್ಟೈತೆ. ಎಲ್ಲ ದೊಡ್ಡ ದೊಡ್ಡ ಗಾಡಿಗಳೇ, ಕಟ್ ಕಟ್ಟೆ ಆಗ್ತಿಲ್ಲ. ಆದ್ರೆ ಹಿಂಸೆನ ಗಾಡಿಗಳನ್ನ ಕ್ರಾಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಹೋಗ್ತಾವ್ರೆ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾವು ತ್ರಿಶೂರ್ ಹತ್ರ ಗಾಡಿನ ನಿಲ್ಸ್ಕೊಂಡಿದೀವಿ. ಸುಮಾರು ಒಂದು ಹನ್ನೊಂದು ಗಂಟೆ ಆಗಿದೆ ಟೈಮು. ಸ್ವಾಮಿಗಳೆಲ್ಲ ಅಡುಗೆ ಮಾಡ್ಕೊಳ್ಳೋಕೆ ಊಟ ಮಾಡಬೇಕು ಅಂತಂದ್ರಲ್ಲ, ಅದಕ್ಕೆ ಸೊ ತ್ರಿಶೂರ್ ಹತ್ರ ಹಾಕಿದೀವಿ. ನೋಡಿ ಎಲ್ಲ ಸ್ವಾಮಿಗಳು ಇಲ್ಲಿ ಕೂತಿದ್ದಾರೆ. ಸ್ವಲ್ಪ ಜನ ಹಂಗೆ ಆರಾಮಾಗಿ ಮಾತಾಡ್ಕೊಂಡು ಕೂತಿದ್ದಾರೆ. ಇನ್ನು ಅರ್ಧ ಸ್ವಾಮಿಗಳು ಎಲ್ಲ ತರಕಾರಿ ಗಿರ್ಕಾರಿ ಬಿಡ್ಸ್ಕೊಂತವ್ರೆ ನೋಡ್ರಿ. ಅಲ್ಲಿ ತರಕಾರಿ ಗಿರ್ಕಾರಿ ಬಿಡ್ಸ್ಕೊಂತವ್ರೆ. ಇನ್ನು ಅರ್ಧ ಸ್ವಾಮಿಗಳು ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಂತವ್ರೆ. ಇನ್ನು ಸ್ವಾಮಿಗಳು ನೀರಿಗೆಲ್ಲ ಹಿಡ್ಕೊಂಬತ್ತವ್ರೆ ಸ್ವಾಮಿಗಳು.
ನಮ್ಮ ಗಾಡಿ ಆರಾಮಾಗಿ ರೆಸ್ಟ್ ಮಾಡತ್ತೀವಿ ಒಂದು ಎರಡು ಅವರು. ನೋಡ್ರಿ ಸ್ವಾಮಿಗಳೆಲ್ಲ ಎಲ್ಲ ಕಟ್ ಮಾಡ್ಕೊತವ್ರೆ ಆರಾಮಾಗಿ. ಇವಾಗ ನೀರು ಮಡಗ್ಬಿಟ್ಟು ಏನೋ ಮಾಡ್ತಾವೆ ನೋಡಿ ಸ್ವಾಮಿಗಳು. ಆಲ್ಮೋಸ್ಟ್ ಎಲ್ಲ ಈಗ ಎಲ್ಲ ಸ್ವಾಮಿಗಳೆಲ್ಲ ರೆಡಿ ಮಾಡ್ಕೊತವ್ರೆ ಇವಾಗ ಐಟಮ್ನ, ಅಂದರೆ ಅಡುಗೆ ಐಟಮ್ಗಳನ್ನ ಅಡುಗೆ ಗಿಡಿಗೆ ಮಾಡ್ಕೊಂಡು ಆರಾಮ ಊಟ ಗೀಟ ಮಾಡ್ಕೊಂಡು ಬಿಟ್ಟರೆ ಡೈರೆಕ್ಟು ಏರಿಮಲೆ ಬೆಳಗಿನ ಜಾವ ರೀಚ್ ಆಗ್ತೀವಿ ಕರೆಕ್ಟಾಗಿ. ಒಂದು ಸುಮಾರು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಬೆಳಗಿನ ಜಾವ ರೀಚ್ ಆಗ್ತೀವಿ ಏರಿಮಲೆಗೆ. ನೋಡಿ ಸಡನ್ ಇವಾಗ ಸ್ವಾಮಿಗಳು ಎಲ್ಲರೂ ಸ್ವಲ್ಪ ಜನ ಆರಾಮಾಗಿ ರೆಸ್ಟ್ ಮಾಡ್ತವ್ರೆ, ಸ್ವಲ್ಪ ಜನ ತರಕಾರಿ ಬಿಡ್ಸ್ಕೊಂತವ್ರೆ, ತರಕಾರಿ ಕಟ್ ಮಾಡ್ಕೊತಾರೆ, ಏನೋ ಸ್ವಲ್ಪ ಜನ ಏನು ಮಸಾಲೆ ಬೇಕು ಅದು ಇದು ಹಪ್ಳ ಗಿಪ್ಳ ಅನ್ಕೊಂಡೆಲ್ಲ ರೆಡಿ ಮಾಡ್ಕೊತವ್ರೆ. ಇವಾಗ ನಮ್ಮ ಗಾಡಿ ಇಲ್ಲಿ ರೆಸ್ಟ್ ಮಾಡ್ತೈತೆ, ಪಾಪ ಅದಕ್ಕೂ ರೆಸ್ಟ್ ಬೇಕಲ್ವಾ. ಮನ್ಸಂಗೆ ಹಿಂಗೆ ಕಷ್ಟಪಟ್ಟು ಅವ್ನು ಕೆಲಸ ಮಾಡಿ ಆರಾಮಾಗಿ ರೆಸ್ಟ್ ಮಾಡ್ಬೇಕು, ಹಂಗೆ ಗಾಡಿಗಳಿಗೂ ರೆಸ್ಟ್ ಬೇಕು. ಈಗ ಅಣ್ಣ ಆರಾಮಾಗಿ ಮಲ್ಕೊಂಡಿದ್ದಾರೆ ಒಳಗಡೆ ನೋಡಿ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ, ಏನು ಎತ್ತ ಅಂತಲ್ಲ ವೀಡಿಯೋದಲ್ಲಿ ನೋಡ್ತೀರಾ, ಬನ್ರಿ ಮುಂದೆ ಸಿಗೋಣ. ಫ್ರೆಂಡ್ಸ್ ನೋಡಿ ನಮ್ಮ ಟ್ರಿಪ್ಪಲ್ಲಿ ಅವರು ಮಣಿಕಂಠ ಸ್ವಾಮಿಗಳು ನೋಡ್ರಿ ಹೆಂಗ್ ನೋಡ್ತಾರೆ. ಮಾತಾಡ್ರಿ, ಏನು ಏನ್ ಮಾತಾಡ್ತೀರಿ ಸ್ವಾಮಿ? ಅಲ್ಲೋ ಅಲ್ಲಿ ಯಾರು ಮಾತಾಡ್ತಾರೆ? ಅಲ್ಲೋ ಅಂದ್ರೆ ಹಾಯ್ ಕರ್ನಾಟಕ ಅನ್ನು. ಹಾಯ್ ಕರ್ನಾಟಕ ಸ್ವಾಮಿ. ಎಲ್ಲ ಊಟ ಮಾಡಿದ್ರಾ? ಎಲ್ಲ ಚೆನ್ನಾಗಿದ್ದೀರಾ? ಹಾ ಹ್ಮ್ ಏನ್ರಿ ಸ್ಮೈಲು, ನಿಮ್ದೇನ್ರಿ ಸ್ಮೈಲು ಅಂದಿದ್ ನಾನು. ಅಯ್ಯೋ ನಮ್ಮ ಟ್ರಿಪ್ಪಲ್ಲಿ ಇವರೇ ಮಣಿಕಂಠ ಸ್ವಾಮಿಗಳು. ಎಲ್ಲ ಸ್ವಾಮಿಗಳು ಫುಲ್ ಚಿಕ್ಕ ಚಿಕ್ಕ ಸ್ವಾಮಿಗಳು ಅಂದ್ರೆ ಇವರೇನೆ ನೋಡ್ರಿ. ಏನ್ರಿ ಸ್ವಾಮಿ ನೀವು ವಿಡಿಯೋದಲ್ಲಿ ಬರ್ತೀರಿ ಕಣ್ರಿ. ಹ್ಞೂ ಅಯ್ಯೋ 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 ಎಷ್ಟು ಕ್ಯೂಟಾಗಿ ಮಾತಾಡ್ತಾರೆ ನೋಡಿ ಸ್ವಾಮಿ. ಬನ್ರಿ ಮುಂದೆ ಸಿಗೋಣ. ಈಗೆಲ್ಲ ಸ್ವಾಮಿಗಳು ಅಡುಗೆ ಮಾಡ್ತಿದ್ದಾರೆ, ಇವಾಗ ಮುಂದೆ ಸಿಗೋಣ ಬನ್ರಿ. ಏನು ಎತ್ತ ಅಂತಲ್ಲ ವಿಡಿಯೋದಲ್ಲಿ ನೋಡ್ತೀರಾ. ಇನ್ನೊಂದೇನೋ ಅಂತಂದ್ರೆ ಈ ಲೈಟ್ ಇರೋದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಆ ಕಡೆ ಹಿಂಗೆ ತಿರ್ಗಿಸ್ಕೊಂಡ್ರೆ ಫುಲ್ ಕತ್ಲೆ ಆಗೋಯ್ತದೆ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಈಗ ಊಟ ಗೀಟ ಮಾಡ್ಕೊಂಡು ಬಿಡಬೇಕು, ಡೈರೆಕ್ಟು ಆನ್ the way ಸಿಗ್ತೀನಿ ನಿಮಗೆ, ಬನ್ರಿ. ಟೈಮ್ ಬಂದು ಒಂದೂವರೆ. ಈಗ ತ್ರಿಶೂರ್ ಟೋಲ್ ಸ್ವಲ್ಪ ಮುಂದೆ ಬಂದು ಇಲ್ಲೇ ಟೀ ಅಂಗಡಿ ಹತ್ರ ನಿಲ್ಸಿದ್ದೀವಿ. ಒಂದು ಏನಾದರೂ ಟೀ ಗೀ ಕುಡ್ಕೊಂಡು ಹೊರಡೋಣ ಅಂತ. ಈಗ ಒಂದು ಒಂದೂವರೆ ಆಗಿದೆ ಟೈಮು. ಈಗ ನಾವು ಹೋಗಿ ಏರಿ ಮೇಲೆ ರೀಚ್ ಆಗೋಷ್ಟರಲ್ಲಿ ಒಂದು ಆರು ಗಂಟೆ ಆಗುತ್ತೆ ನೋಡ್ರಿ. ಇವಾಗ ವೆದರ್ ಹೆಂಗಿದೆ ಅಂತ, ಚಳಿ ಹಿಡಿಸ್ತೈತೆ ಆಲ್ರೆಡಿ. ಜರ್ಕಿನ್ ಗಿರ್ಕಿನ್ ಹಾಕೊಬೇಕು. ಗಾಡಿ ಒಳಗಡೆ ಕುತ್ಕೊಂಡ್ರೆ ಅಷ್ಟೇನೇನು ಚಳಿ ಆಗಲ್ಲ, ಯಾಕಂದರೆ ಕ್ಯಾಬಿನು ಇಂಜಿನ್ ಹೀಟ್ ಇರೋದ ಕಾರಣ ಯಾವುದೇ ಥರ ಸೆಕೆಗಳಾಗಲ್ಲ, ಇದು ಚಳಿ ಆಗಲ್ಲ. ನೋಡ್ರಿ ಇದೇ ತ್ರಿಶೂರ್ ಟೋಲು. ಇವರ ಗಾಡಿಗಳು ಆ ಕಡೆ ರಶ್ ಆಗ್ಬಿಟ್ಟಿದೆ ಅನ್ಕೊಳ್ರಿ. ನೋಡ್ರಿ ಎಲ್ಲ ಲಾಂಗ್ ವೆಹಿಕಲ್ಸ್ಗಳು. ಇವಾಗ ಬನ್ರಿ ಕಾಫಿ ಗಿಫಿ ಕುಡ್ಕೊಂಡು ಹೊರಡೋಣ.
ಅಲ್ಲಿ ಇವಾಗ ಗುರುವಾಯೂರಿಂದ ಬಂದು ಅಲ್ಲಿ ಗಣೇಶನ ದೇವಸ್ಥಾನ ತಾವು ಊಟಕ್ಕೆ ಹಾಕಿದ್ದ, ಊಟ ಗೀಟ ಎಲ್ಲ ಮಾಡ್ಕೊಂಡು ಯಾವುದೇ ವೀಡಿಯೋ ಗೀಡಿಯೋ ಮಾಡಿಲ್ಲ. ಕರೆಕ್ಟಾಗಿ ಸ್ವಾಮಿಗಳಿಗೆ ಐದು ಗಂಟೆಗೆ ಬರ್ತೀನಿ ಅಂತ ಹೇಳಿದೆ, ಕಾಣ್ತೈತಾ ನಿಮಗೆ? ನೋಡಿ, ಐದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಐದು ಗಂಟೆ ಕರೆಕ್ಟಾಗಿ ರೀಚ್ ಆಗಿ ನೋಡಿ ಟೈಮು ನೋಡಿ, ಫೈವ್ ಓ ಕ್ಲಾಕ್, ಐದು ಗಂಟೆ ಬಂದೆ ಆಲ್ಮೋಸ್ಟು. ಆದ್ರೂ ಸ್ವಾಮಿಗಳು ಇಲ್ಲ ಇಲ್ಲ ಅಂತಾರೆ. ಇಲ್ಲಿ ನೋಡಿ ಯಾವ ತರ ಇದೆ ಜನಸಾಗರ. ಸ್ವಾಮಿಗಳು ಇಲ್ಲ ಇಲ್ಲ ಅನ್ಕೊಂಡು ಸ್ವಾಮಿಗಳು ನೋಡ್ರೆ ಫುಲ್ ಆಗೇ ಇದಾರೆ. ರೋಡಲ್ಲಿ ಗಾಡಿಗಳು ಕಾಣ್ಲಿಲ್ಲ ಅಂತ ನಮ್ ಸ್ವಾಮಿಗಳು ಏನಂತಾರಂದ್ರೆ, ಗಾಡಿಗಳಿಲ್ಲ ಜನ ಇಲ್ಲ ಬೇಗ ದರ್ಶನ ಆಗುತ್ತೆ ಅಂತಾರೆ. ನೋಡಿ ಬನ್ನಿ ಹಂಗೆ ಮುಂದೆ ತೋರಿಸ್ತೀನಿ ನೋಡಿ. ಇಲ್ಲಿ ಪೊಲೀಸರು ಕ್ಲಿಯರ್ ಮಾಡಕ್ಕೆ ಸಾಹಸ ಪಡ್ತಾವ್ರೆ ನೋಡ್ರಿ. ಇಲ್ಲಿ ಹೆಂಗವ್ರೆ ಸ್ವಾಮಿಗಳು ಹೊತ್ತಾಗೆ ಹೆಂಗ್ ಕಾಣ, ಇಷ್ಟೊಂದ್ ಜನ ಅವ್ರೆ ನೋಡ್ರೆ ಜನ ಇಲ್ಲ ಅಂತಾರೆ. ನೋಡಿ ಬರೋರು ಬರ್ತಾ ಇದಾರೆ. ಹೆಂಗ್ ಕಾಣತ್ತೆ ಏರಿಮಲೆ. ಏನಂದ್ರೆ ಸ್ವಾಮಿಗಳ ಪಾಪ ಇದೊಂದು ಇಲ್ಲಿಗೆ ಬಂದಾಗ ಇದೊಂದು ಜೋಶ್ ಅವ್ರಿಗೆ. ಅಲ್ಲಿಂದ ಪಾಪ ಸಾಕಾಗಿ ನಿದ್ದೆಗೆಟ್ಕೊಂಡ್ ಬಂದಿರ್ತಾರ, ಇಲ್ಲಿಗೆ ಬಂದ ತಕ್ಷಣ ಏನೋ ಒಂಥರ ಜೋಶು ಅವ್ರಿಗೆ. ಅದು ಬೇಡ ರೀ, ಆ ಡೋಲ್ ಸೌಂಡ್ ಕೇಳಿಸ್ಕೊಂಡ್ರಿ, ಅದ ಸೌಂಡ್ಗೆ ಫಿದಾ ಫಿದಾಗ್ಬೇಕು ಎಲ್ಲ. ನೋಡಿರೆಲ್ಲ ಬಣ್ಣ ಹಾಕೊಂಡು ಆಡಿ ಮುಗಿಸಿ ಹೋಯ್ತಾರೆ ಗಾಡಿಗಳು. ಜನ ಸಾಮ ಈಗ ಆಲ್ಮೋಸ್ಟ್ ಇದೆ ಸ್ವಾಮಿ, ಎಲ್ಲ ಇಲ್ಲ ಇಲ್ಲ ಅಂತಾರೆ ಅಂತಾರೆ. ನೋಡಿ ಏನ್ ನೀಲ್ ಕಲ್ಲಲ್ಲಿ ಏನು
ಫ್ರೆಂಡ್ಸ್ ನೋಡಿ, ನಾವು ಏರಿಮಲೆ ರೀಚ್ ಆಗಿದ್ದು ಆಯ್ತು. ಎಲ್ಲ ಸ್ವಾಮಿಗಳು ಅರ್ಧ ಜನ ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಿ ದೇವ್ರಿಗೆ ಕೈ ಮುಕ್ಕೊಂಡು ಬಂದು ಸ್ವಲ್ಪ ಜನ ಬಂದಿದ್ದಾರೆ. ನಮ್ಮ ಮಲ್ಕೊಂಡ್ಬಿಟ್ಟಿದೆ ನೋಡಿ, ಎಲ್ಲ ಪರವಾಗಿಲ್ಲ ಜನ ಸೇರಿದ್ದಾರೆ. ನೋಡಿ ನಮ್ಮ ಕರ್ನಾಟಕ ಪಾರ್ಕಿಂಗು ಬಂದಾಗೆಲ್ಲ ಹಾಕೋದಿಲ್ಲೇ ನಾವು. ಇಲ್ಲ ಈ ಕಡೆ ಒಂದ್ ಐತೆ, ಆ ಕಡೆ ಒಂದ್ ಎರಡು ಮೂರು ಇನ್ನೊಂದ್ ಐತೆ. ಹೋದ್ ಸಲ ಅಲ್ಲಿ ಹಾಕಿದೆ ಅಣ್ಣ, ಈ ಸಲ ಇಲ್ಲ ಹಾಕವ್ರೆ. ನೋಡಿ ಸನ್ಸೆಟ್ ಬೆಳಿ ಹೆಂಗ್ ಸಖತ್ತಾಗ್ ಕಾಣ್ತೈತೆ ನೋಡಿ. ಇಲ್ಲಿ ಸ್ವಾಮಿಗಳೆಲ್ಲ ತಮಿಳ್ನಾಡು ಸ್ವಾಮಿಗಳವರು.
ನೋಡ್ರಿ ನಮ್ ಗಾಡಿ ಹಂಗ್ ಪರಿಸ್ಥಿತಿ ಆಗೈತೆ. ಹೂವ ಎಲ್ಲ ನಂಜನಗೂಡಲ್ಲಿ ಈಜ್ ಹಾಕ್ಬಿಡೈತೆ ಹಸು. ಈ ತರ ಐತೆ ಎಲ್ಲ. ನೆಕ್ಸ್ಟ್ ನೀಲ್ಕಾಯಿ ಎಲ್ಲ ಕಿತ್ತೆಸಿಬೇಕು. ಅದೇ ಹಿಂಗೈತೆ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗೋಣ.
ಈಗ ನೀ ಏರಿಮಲೆಯಿಂದ ಹೊರಟಿದ್ದೀವಿ. ಮೇನ್ ಇಲ್ಲ ಒಂದು ಏನಂದ್ರೆ, ಈಗ ಮುಂಚೆ ಎಲ್ಲ ನಮ್ಮ ತರ್ಟಿ ತ್ರೀಗಳೆಲ್ಲ ಇಲ್ಲಿ ಲೆಫ್ಟ್ಗೆ ಹೋಗುತ್ತೆ ಒಂದು ರೋಡು. ಈ ರೋಡಲ್ಲೇ ಮೇನ್ ಅವ್ರು ಹೋಗೋದು. ಆ ರೋಡಲ್ಲಿ ಬಿಡ್ತಾ ಇದ್ರು. ಈಗ ಆ ರೋಡಲ್ಲೇ ಬಿಡಲ್ರು ಅತ್ತಾಗೆ ಪೊಲೀಸ್ನವರು. ಸುಮ್ಮನೆ ರಾಣಿ ಮೇಲೆ ಹೋಗಿ ಬಳಸ್ಕೊ ಬರ್ಬೇಕು. ನಮ್ಮ ತರ್ಟಿ ತ್ರೀಗಳು ಚಿಕ್ಕ ಗಾಡಿಗಳು, ಏನು ದೊಡ್ಡ ಗಾಡಿ ಏನು ಅಷ್ಟೊಂದಲ್ಲ, ಅವನು ಬಿಡಲ್ಲ ಅಂತಾರೆ ಇಲ್ಲಿ. ಈಗ ಬಿಡ್ತಾರೋ ಏನೋ ಗೊತ್ತಿಲ್ಲ, ನೋಡೋಣ. ಬಿಟ್ರೆ ಇದೇ ನಮ್ಗೆ ಹತ್ರ, ಬಿಡಲಿಲ್ಲ ಅಂದರೆ ಮತ್ತೆ ಬಳಸ್ಕೊಂಡು ಬರಬೇಕು, ರಾಣಿ ಮೇಲೆ ಹೋಗಿ ಬರ್ಬೇಕಾಯ್ತದೆ. ನೋಡೋಣ ಏನು ಮಾಡ್ತಾರೆ ಎತ್ತ ಅಂತ. ನೋಡಿ ಇದೇ ಟರ್ನಿಂಗು, ನೋಡ್ಕೊಳ್ಳಿ ಹೆಂಗೆ. ಹಾಂ ನೋಡಿ ಬಿಡ್ತಾ ಇಲ್ಲ. ಈ ರೋಡಲ್ಲಿ ಹೋಗ್ಬೇಕು ನಾವು, ಇಲ್ಲಿ ಪೊಲೀಸರು ಬಿಡ್ತಾ ಇಲ್ಲ ನೋಡಿದ್ರಲ್ಲ. ಈಗ ಮತ್ತೆ ಬಳಸ್ಕೊಂಡು ಬಳಸ್ಕೊಂಡು ಬರಂಗಾಯ್ತು. ಏನ್ ನಮ್ ಗಾಡಿ ನೋಡಕ್ ಹಂಗ್ ಕಾಣುತ್ತೆ ಅಷ್ಟೇ. ಏನ್ ಇದನ್ನು ಚಿಕ್ಕ ಗಾಡಿನಲ್ವ, ತರ್ಟಿ ತ್ರೀ ಮೂವತ್ಮೂರು ಸೀಟ್ ಇನ್ನು ಎಷ್ಟು ಬರುತ್ತೆ ಅತ್ತಾಗೆ. ಸುಮ್ಮನೆ ಈಗ ಇಲ್ಲಿ ಬಳಸ್ಕೋರಕ್ಕೆ ಎರಡು ಅವರ್ ಬೇಕು. ಎರಡು ಅವರ್ ಯಾರು ಸುತ್ಕೊಂಡು ಬರ್ತಾರೆ ಅತ್ತಾಗೆ. ಬರೀ ತೋರಿಸ್ತೀನಿ ಆ ರೋಡುನ ಹೆಂಗಿರ್ತವೆ ಅಂತ. ಅಲ್ಲಿಂದ ಹೊರಟಿ, ಏರಿಮಲೆಯಿಂದ ಹೊರಟಿ ನಾನ್ ಸ್ಟಾಪ್ ಬಂದ ಬಂದಿದ್ದೆ. ಈಗ ಇದು ಸೀದಾ ನಿಲ್ಕಲ್ಗೆ ಹೋಗೋ ರೋಡು. ಇಲ್ಲ ಈ ದೇವಸ್ಥಾನ ಹತ್ರ ಈಗ ಅಡುಗೆ ಅಡುಗೆ ಮಾಡೋಣ ಅಂತ ತಿಂಡಿ ಮಾಡಿಕೊಂಡು ಹೊರಡೋಣ ಅಂತ. ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಇಲ್ಲೇ ನಿಲ್ಲಿಸಿದ್ದೀವಿ. ಇವಾಗ ಇಲ್ಲಿಂದ ತಿಂಡಿ ಮಾಡಿಸ್ಕೊಂಡು ಹೊರಡೋಣ. ಯಾಕಂದರೆ ನೀಲ್ಕಲ್ಲೆಲ್ಲ ಹೋಗಿ ಮಾಡ್ಬೋದಾಗಿತ್ತು. ನೀಲ್ಕಲ್ಲಲ್ಲಿ ಹೋಗಿ ಮತ್ತೆ ಅಲ್ಲೆಲ್ಲ ಇಳಿಸಿ ಮತ್ತೆ ಅದು ಶೆಟ್ರ್ ಹತ್ರ ಹೋಗಿ ತಗೊಂಡೋಗಿ ಶೆಡ್ಡು ಕೆಳಗಡೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗಕ್ಕೆ ಹಿಂಸೆ ಆಗ್ಬಿಡುತ್ತೆ. ಸುಮ್ಮನೆ ಅದಕ್ಕೆ ಇಲ್ಲೇ ತಿಂಡಿ ಮಾಡಿಕೊಂಡು ಹೋಗ್ತಾ ಅವ್ರನ್ನ ಅಲ್ಲೇ ಬಸ್ ಸ್ಟಾಪಲ್ಲಿ, ನೀಲ್ಕಲ್ ಪಾರ್ಕಿಂಗ್ ಬಸ್ ಸ್ಟಾಪಲ್ಲಿ ಪಿಕಾನು ಡ್ರಾಪ್ ಮಾಡಿಬಿಟ್ಟು ಎಲ್ಲ ಅಲ್ಲೇ ಇರ್ಮುಡಿ ಇಳಿಸ್ಕೊಟ್ಬಿಟ್ಟು ಹೋಗೋಣ. ನೋಡಿ ಇಲ್ಲೇ ನಿಲ್ಸಿದ್ದೀನಿ ಗಾಡಿನ. ನೋಡಿ ಅಲ್ಲಿ ಕೂತ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ ನಮ್ಮವ್ರು ಅವರೇ ಎಲ್ಲ. ಇಲ್ಲೇ ನಿಲ್ಸಿದ್ದೀನಿ ನೋಡಿ ಗಾಡಿ ಇದೆ. ಬನ್ನಿ, ಇಲ್ಲ ಅಡುಗೆ ಮಾಡ್ಕೊಳ್ಳೋರಿಗೆಲ್ಲ ಅಲ್ಲೆಲ್ಲ ಫೆಸಿಲಿಟಿ ಚೆನ್ನಾಗಿದೆ ನೋಡಿ. ಎಲ್ಲ ಫುಲ್ ನೀಟ್ನೆಸ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ನೋಡಿ ನಮ್ಮ ಮಣಿಕಂಠ ಸ್ವಾಮಿಗಳು ಇವರು ಮೂರ್ ವರ್ಷ ಮೂರುವರೆ ವರ್ಷ ಅಂತೆ. ಬಾ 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 ಫುಲ್ ಚೂಟಿ ಅನ್ಕೊಳ್ರಿ ಏನ್ರಿ. ಅಯ್ಯ ಹಾ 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 ಇವರು ಇವ್ರ ಮುಖ ನೋಡ್ಕೊಂಡೇ ಮಾತಾಡ್ಬೇಕು. ನಿನ್ನೆ ಮಾತಾಡ್ಸರ ಅಂತೆ, ಹಲೋ ಅಂತೆ. ಹಾ ನಾ ರೈ ನಾನು ಮಾತಾಡ್ರಿ ಅಂತ ಹಾಯ್ ಅಂತೇಳಿ ಅಂತಂದ್ನೆ. ಅಬ್ಬಬ್ಬಬ್ಬ ಏನ್ ನೋಡ್ರಿ ಸ್ವಾಮಿಗಳು ಎಷ್ಟು ಚೂಟಿ ಅವ್ರು ನೋಡ್ರಿ. ಏನ್ರಿ ತಿಂತೀರ ನೀವು? ಏನ? ಹಾ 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 ಅದನ್ನು ಬಿಳ್ಸ್ಕ ತಿಂದಾರಾ? ಹಾ ಬೋ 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 ತಿನ್ನಿ ತಿನ್ನಿ, ಎತ್ರಿ ಎತ್ರಿ ಫುಲ್ಲಾಗಿ ಎತ್ರಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗ್ತಾ ಹೋಗ್ತಾ ಸಿಗೋಣ. ಹೊರಟಿದೀವಿ ಈಗ. ಸ್ವಾಮಿಗಳೆಲ್ಲ ನಾಷ್ಟ ಐತೆ ಸ್ವಾಮಿಗಳ್ದು. ಎಲ್ಲ ಸ್ವಾಮಿಗಳು ಡೈರೆಕ್ಟಾಗ ನಿಲ್ಕಲ್ಲು ನಮ್ಮ ಮಣಿಕಂಠ ಸ್ವಾಮಿಗಳು ಫುಲ್ಲಾಗಿ ಎತ್ತಾರೆ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಫ್ರೆಂಡ್ಸ್ ತಿಂಡಿ ಗಿಂಡಿ ಮಾಡ್ಕೊಂಡು ಹೊರಟಿದೀವಿ. ವೆದರು ಗಾಡಿಲಿ ಹೋಗಿದ್ರೆ ತಣ್ಣಗಿದೆ, ಬಟ್ ಬಿಸಿಲು ಮಾತ್ರ ಅದೇ ಲೆವೆಲ್ಗೆ ಹೊಡಿತೈತೆ. ನಮ್ದೊಂದು ಅಲ್ಲಿ ನೀಲ್ಕಲ್ಲಲ್ಲಿ ಒಂದು ಹೊಸ ಮನೆಗಳು ಕಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಕೆಲಸ ಮಾಡುವಂತ ಪೊಲೀಸವ್ರಿಗೆ ನಾವೇನ್ ಮಾಡ್ತೀವಿ, ಅಲ್ಲೋಗಿ ಮಲ್ಕೊಂಡ್ಬಿಡ್ತೀವಿ. ನೋಡ್ರಿ ನಂಗೆ ಏನ್ ಬೇಜಾರು ಅಂತಂದ್ರೆ ಇಲ್ಲಿ ಕೇರಳದಲ್ಲಿ ಶಬರಿಮಲೆಗೆ ಶಬರಿಮಲ ಅಂತ ಹಾಕ್ತಾರೆ, ಅದೊಂದು ಬೇಜಾರು. ಬಟ್ ಇನ್ನೊಂದೇನ್ ಖುಷಿ ಅಂತಂದ್ರೆ ಕೇರಳದಲ್ಲಿ ಕನ್ನಡ ನೋಡ್ತೀವಲ್ಲ, ಅದೊಂದು ಖುಷಿ. ಯಾಕಂದ್ರೆ ಬೇರೆ ನಾವು ಕೇರಳವೆಲ್ಲ ತಮಿಳ್ನಾಡಿಗೆ ಹೋಯ್ತು ಅಂದ್ರೆ ತಮಿಳ್ನಾಡಲ್ಲಂತೂ ನಮ್ ಕನ್ನಡ ಕಂಡ್ರೆ ಆಗೋದೇ ಇಲ್ಲ. ಈ ಕಡೆ ಬತ್ತು ಅಂತಂದ್ರೆ ಒಂದು ಎರಡ್ ಮೂರ್ ಕನ್ನಡ ಪದಗಳು ನೋಡ್ತೀವಿ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನೋಡ್ರಿ ಇವಾಗ ಆರಾಮ ಹೊರಟಿದೀವಿ, ಒಂದು ಇಪ್ಪತ್ತು ಕಿಲೋಮೀಟರ್ ಐತೆ ನೀಲ್ಕಲ್ಗೆ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಏನು ಎತ್ತ ಅಂತ ವಿಡಿಯೋದಲ್ಲಿ ನೋಡ್ತೀರಾ. ವಿಡಿಯೋ ನೋಡ್ತೀರ ಹಂಗೆ ಎಲ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ನೋಡಿ ಇಲ್ಲಿ ಈ ತರ ಶಬರಿಮಲೈ ಅಂತ ಹಾಕ್ತಾರೆ, ಶಬರಿಮಲ ಅಂತ ಹಾಕ್ತಾರೆ, ಏನೋ ಒಂದು ಒಟ್ಟ ಕನ್ನಡ ನೋಡಿ ಖುಷಿ ಆಗ್ಬೇಕಷ್ಟೇ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ಫ್ರೆಂಡ್ಸ್ ನೋಡಿ ಎಂಟ್ರಿ ಆಗಿದೀವಿ. ಗಾಡಿಗಳಂದ್ರೆ ಹತ್ತೋರ್ ಕಮ್ಮಿ, ಇಳಿತಿರೋರ್ ಜಾಸ್ತಿ ಇರ್ಬೋದು ಅನ್ಸುತ್ತೆ ಮೇ ಬಿ. ನೋಡ್ರಿ ಪಾರ್ಕಿಂಗ್ ಅಲ್ಲಿ ಗಾಡಿಗಳವೆ ಕಾಣ್ತಿರ್ಬೋದು ನಿಮ್ಗೆ. ನಾವ್ ಅನ್ಕೊಂಡು ಏನ್ ಪಾರ್ಕಿಂಗ್ ಅಷ್ಟೊಂದೇನ್ ಫುಲ್ ಆಗಿಲ್ಲ ನೋಡ್ರಿ, ಖಾಲಿನೇ ಇದೆ. ಅಂದ್ರೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತಿರೋರು ಜಾಸ್ತಿ, ದರ್ಶನ ಮಾಡಕ್ ಹೋಗ್ತಿರೋರು ಕಮ್ಮಿ. ನೋಡ್ರಿ ಎಲ್ಲಾ ಗಾಡಿ ಎಲ್ಲಾ ಪಾರ್ಕಿಂಗ್ ಎಲ್ಲ ಗಾಡಿಗಳಿವೆ ಆಲ್ಮೋಸ್ಟ್, ಬಟ್ ಖಾಲಿನೇ ಇದೆ. ಏನು ಅಷ್ಟೊಂದು ಸ್ವಾಮಿಗಳು ಯಾರು ತಲೆ ಕೆಡಿಸ್ಕೊಳ್ಳೋ ಇದಿಲ್ಲ. ಹೋಗ್ತಾವ್ರ ನೋಡ್ರಿ ಎಲ್ಲ ಸ್ವಾಮಿಗಳು. ಇನ್ನ ನಮ್ ಸ್ವಾಮಿಗಳು ಇನ್ನೊಂದ್ ಅರ್ಧ ಗಂಟೆ ಹೊರಡ್ತಾರೆ. ಹಾ ಸ್ವಾಮಿ, ಒಂದ್ ಅರ್ಧ ಗಂಟೆ ಇವ್ರು ಹೊರಡ್ತಾರೆ ಎಲ್ರು. ನೋಡಿ ಇವಾಗ ನಮ್ಗೆ ಹದಿಮೂರ್ ಕೊಟ್ಟವ್ರೆ ಪಾರ್ಕಿಂಗು. ಬನ್ರಿ ಮುಂದೆ ಸಿಗೋಣ.
ನೀಲ್ಕಲ್ಲಿಗೆ ರೀಚ್ ಆಗಿದ್ದಾಯ್ತು. ಸ್ವಾಮಿ ಅಲ್ಲಿ ಪೊಲೀಸವರು ನಮ್ಗೆ ಹದಿಮೂರು ಕೊಟ್ಟಿದ್ದಾರೆ ಎಂಟ್ರಿ ಇದಕ್ಕೆ ಪಾರ್ಕಿಂಗು. ಅಲ್ಲಿ ಹನ್ನೆರಡು ಹಾಕೊಳ್ಳೋಣ ಅಂತ ನಮ್ಮ ಕರ್ನಾಟಕ ಪಾರ್ಕಿಂಗ್ ಅವ್ರು ಬೇಡ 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 ಅಂತಿದ್ರು. ಅದಕ್ಕೆ ಅಲ್ಲಿ ಫಸ್ಟು ನಮ್ಮ ಸ್ವಾಮಿಗಳಿಗೆ ಇರ್ಮುಡಿ ಇಳಿಸ್ಕೊಟ್ಬಿಡೋಣ ಅಂದ್ಬಿಟ್ಟು ಗಾಡಿನಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಇರ್ಮುಡಿ ಇಳಿಸ್ಕೊಡ್ತಾ ಇದೀವಿ. ಸ್ವಾಮಿಗಳು ಆರಾಮಾಗಿ ಒಳ್ಳೆ ಆಮೇಲೆ ನಾವು ಮಾತಾಡ್ಬಿಟ್ಟು ಪೊಲೀಸರ ಹತ್ರ ಇಲ್ಲೇ ಹನ್ನೆರಡಕ್ಕೆ ಹಾಕೋಬೇಕು ಇವಾಗ. ಅಲ್ಲಿ ಹದಿಮೂ ಹದಿನಾಲ್ಕು ಖಾಲಿ ಐತೆ, ಅದೇನು ತೊಂದರೆ ಇಲ್ಲ. ಫಸ್ಟ್ ಇಲ್ಲೇ ಮಾತಾಡ್ಕೊಂಡು ಇಲ್ಲೇ ಹಾಕೋಣ, ಬೇಕಾ ಆ ಕಡೆ ಈ ಕಡೆ ಹಾಕೊಂಡ್ರೆ ನಮಗೆ ದೂರ ಆಗುತ್ತೆ. ಏನಾದರೂ ಈ ಕಡೆ ಊಟ ತಿಂಡಿ ಮಾಡಬೇಕು ಅಂತಂದ್ರೂ ಸ್ವಲ್ಪ ನಮಗೆ ಹೋಟ್ಲುಗಳು ದೂರ ಆಗುತ್ತೆ. ಅದು ಮೇಲ್ಗಡೆ ಇರೋದೇ ಕಾಣ್ತಿರೋದೇ ಹೋಟ್ಲು. ನೋಡ್ರಿ ನೀಲ್ಕಲ್ಲು ಪರವಾಗಿಲ್ಲ, ಗಾಡಿ ಕಮ್ಮಿ ಇದೆ ನೋಡಿ. ಇಲ್ಲಿ ಇಲ್ಲೊಂದು ಸ್ವಲ್ಪ ಇದು ಈ ಪಾರ್ಕಿಂಗ್ ಫುಲ್ ಆಗೈತೆ. ನಮ್ಮ ಹನ್ನೆರಡನೇ ಪಾರ್ಕಿಂಗ್ ಖಾಲಿ ಐತೆ, ಹದಿಮೂರು ಖಾಲಿ ಐತೆ, ಹದಿನಾಲ್ಕು ಖಾಲಿ ಐತೆ. ನೋಡ್ರಿ ವೆದರ್ ಹೆಂಗೈತೆ, ಬಿಸಿಲು ನತ್ತಿ ಹೊಡಿತೈತೆ. ಈಗ ಸ್ವಾಮಿಗಳೆಲ್ಲ ಇರ್ಮುಡಿ ಇಳಿಸ್ಕೊಂಡು ಹೊರಡ್ತಾರೆ. ಆಮೇಲೆ ನಾವು ಗಾಡಿ ಗೀಡಿ ಸೈಡ್ಗೆ ಹಾಕ್ಬಿಟ್ಟು ಫಸ್ಟ್ ಹೋಗಿ ನಿನ್ ಮಲ್ಕೊಬೇಕು. ಬನ್ರಿ ಮುಂದೆ ಸಿಗೋಣ ಫ್ರೆಂಡ್ಸ್. ಫೈನಲ್ ಆಗಿ ನಮ್ಮ ಸ್ವಾಮಿಗಳೆಲ್ಲ ಹೊರಟ್ರು, ನಾವು ಮಲ್ಕೊಳ್ಳೋಣ ಅಂತ ಇಲ್ಲೇ ಬಂದಿದ್ದೀವಿ. ಮಲ್ಕೊಬೇಕು ನಾವು. ಏನು ಅಂತಂದರೆ ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ ಇವಾಗ ನೀಲ್ಕಲ್ ಈ ಥರ ಇದೆ. ಬನ್ನಿರಿ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.